ನೋಡಿ, ಈಗ ಪೂಜೆ ಎಲ್ಲ ಆಯಿತು. ಮನೆ ಹತ್ತಿರ ಹೂವು ಆಗ್ತಾವಲ್ಲ ಫ್ರೆಂಡ್ಸ, ಹೂ ಗಿಡದಲ್ಲೇ ಬಿಟ್ಟರೆ ಎಲ್ಲ ಬಾಡಿ ಹೋಗ್ತವೆ, ನಂಗೆ ಬೇಜಾರಾಗುತ್ತೆ. ಇಡ್ಲಿ ಸ್ಪಂಜ್ ಥರ ಯಾವ ಥರ ಬಂದಿದೆ ಫ್ರೆಂಡ್ಸ್, ಸೂಪರಾಗಿದಾವಲ್ಲ. ಇಲ್ಲಿ ತೆಗೆದು ಹಾಕಿಬಿಡ್ತೀನಿ. ಯಜಮಾನ್ರು ತಿಂಡಿಗಳೆಲ್ಲ ಹೇಗೆ ಬಿಡ ಬಾಡಿದಾವೆ, ಅದೇ ಬೇಜಾರಾಗುತ್ತೆ. ಸ್ವಲ್ಪ ಮಳೆ ಬಂದರೆ ಒಳ್ಳೆಯದು friends. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಇಲ್ಲಿ ಚಹಾ ಕುದೀತಾ ಇದೆ. ಇಲ್ಲಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಇಡ್ಲಿ ಮಾಡಬೇಕೀಗ, ಇಡ್ಲಿ ಮಾಡಬೇಕು. ಇನ್ನೂ ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು ಏನು ಹಾಕಿಲ್ಲ. ಶ್ರೇಯಾ, ಧನು, ಈ ಗ್ಯಾಸ್ ಮ್ಯಾಗಿನ ತಕೊಂಬರೋ, ಇಸ್ಕೊಂಬರುವ ಅಕ್ಕನ ಕಡೆಯಿಂದ. ಬೇಗ ಹೋಗ. ನೋಡಿ, ಈಗ ಬೆಳಗ್ಗೆ ತಿಂಡಿಗೆ ರಾತ್ರಿ ನೀರು ಇಲ್ಲಿ ಇಡ್ಲಿ ಅಕ್ಕಿ ಹಾಕಿಟ್ಟಿದ್ದೆ ಫ್ರೆಂಡ್ಸ್, ಅಕ್ಕಿ ರವೆದ್ದು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ, ಸೂಪರಾಗಿದೆ. ಅದಕ್ಕಾಗಿ ಈಗ ಇದು ಚಾ ಇದನ್ನು ಮಾಡ್ಕೊತೀನಿ.
5 ನಿಮಿಷ ಬೇಕಂತೆ.
ಏ, ಕೊಡತ್ ಹೇಳಿ ಈಗ.
ಈಗ ಅದನ್ನೇ ಮಾಡ್ತಿದ್ದಾಳೆ.
ಕೊಡತ್ ಹೇಳಿ, ಅದಕ್ಕೆ ನಾವು ಆಮೇಲೆ ಮತ್ತೆ ಮಾಡಕ್ಕೆ ಬರ್ತೈತಿ. ಇವಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಇದ್ರೊಳಗಡೆ ಇಡ್ಲಿ ಇದನ್ನ ಹಾಕಬೇಕು ಫ್ರೆಂಡ್ಸ್. ಯಜಮಾನ್ರು ಕೂಡ ಬಂದರೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊತೇನೆ. ಸಾಂಬಾರು ಕುದಿಸಿದೆ ಫ್ರೆಂಡ್ಸ್, ಕುದಿಸಿ ಸ್ವಲ್ಪ ಹೊರಗೆ ಹೋದೆ. ಅದನ್ನ ಗ್ಯಾಸ್ ಹಚ್ಚು.
ನೀನು ಹಚ್ಕೋ.
ಯಾಕೆ ಇಲ್ವಾ? ನೋಡಿ, ನನ್ನ ಮಗ ಯಾವ ಥರ ಇದ್ದಾನೆ. ಈಗ ಫ್ರೆಂಡ್ಸ್, ಇದನ್ನು ನೀರು ಕಾಯ್ಲಿಕ್ಕೆ ನೋಡಿ, ಇಲ್ಲಿ ಬಿಸಿಲು ಇರುತ್ತಲ್ಲ, ನಮಗೆ ಗ್ಯಾಸ್ ಹತ್ತಿದ್ದು ಕಾಣಲ್ಲ, ಏನೂ ಕಾಣಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕಾಗಿ ಈಗ ಚಹಾ ಕೂಡ ಕುದ್ದಿದೆ, ಚಹಾ ತೆಗಿತೀನಿ. ಇಲ್ಲಿ ಸಾಂಬಾರು ಇಡ್ತೇನೆ. ಮತ್ತು ಇರುವೆ ಅಂತೂ ಫುಲ್ಲು ಇರುವೆ ಫ್ರೆಂಡ್ಸ್, ಎಲ್ಲ ಮೈಯೆಲ್ಲ. ನಾನು ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಮಾಡಬೇಕು. ಇಲ್ಲಿ ಚಹಾ ಎತ್ತಿಡ್ತೇನೆ ಈ ಕಡೆಗೆ. ಇರುವೆ ಎಲ್ಲಿ ನೋಡಿದ್ರು ಇರುವೆ, ಇರುವೆ, ಇರುವೆ. ಸಾಂಬಾರು ಸುಡ್ತಾ ಇದೆ. ಈಗ ಕುದಿಸಿ ಸ್ವಲ್ಪ ಚಹಾ ಕಿಟ್ಟೆ. ಯಜಮಾನ್ರು ಬರ್ತಾರೆ ಅಂತೇಳಿ ಬಂದಿದ್ದಾರೆ ಅವರು ಕೂಡ. ಅದಕ್ಕಾಗಿ ಇಲ್ಲಿ ಧನುಷ್ ಬಾಯ್ ನೋಡಿ, ಸಾಂಬಾರು ಇದು ನೋಡಿ, ಇರುವೆ.
ನೋಡಿ, ಇಲ್ಲಿ ಹಿಟ್ಟು ರೆಡಿ ಇದೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ಎಲ್ಲ. ಇದಕ್ಕೆ ಎಣ್ಣೆ ಹಚ್ಚಿ ಇಟ್ಟಿದ್ದೆ ನಾನು. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಕೂಡ ಹಾಕ್ತೇನೆ. ಜಾಸ್ತಿ ಹಾಕಿದರೆ ಎಲ್ಲ ಹೊರಗೆ ಬಂದುಬಿಡುತ್ತಲ್ಲ, ಅದಕ್ಕಾಗಿ. ಊರಿಗೆ ಹೋಗಿ ಬಂದಮೇಲೆ ಇಡ್ಲಿ ಮಾಡಿಲ್ಲಲ್ಲ ಧನುಷ್? ಹೌದು. ನೋಡಿ, ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ ನಾನು. ಇದೆಲ್ಲಕ್ಕೂ ಹಾಕೊಂಡ್ಬಿಡ್ತೀನಿ. ನೋಡಿ, ಇಲ್ಲಿ ಎಲ್ಲದಕ್ಕೂ ಇಡ್ಲಿ ಬ್ಯಾಟ್ರನ್ನು ಹಾಕಿದೆ. ಈ ಥರ ಸೆಟ್ ಮಾಡಿಕೊಂಡು ನೋಡಿ, ಇದನ್ನೀಗ ಇಲ್ಲಿ ನೀರು ಕುದೀತಾ ಇದೆ ಆಲ್ರೆಡಿ. ನೀರು ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ಅದರೊಳಗಡೆ ಇಟ್ಬಿಡ್ತೀನಿ. ಒಂದು 10 ನಿಮಿಷ ಇಟ್ಟರೆ ಸಾಕು. ಈ ಮುಚ್ಚಳ ಮುಚ್ಚಿ ಇದನ್ನು ಆ ಕಡೆಗೆ ಮಾಡಿಬಿಡ್ತೀನಿ ಸಿಟಿದು. ಇಲ್ಲಿ ಸಾಂಬಾರು ಕೂಡ ಕುದೀತಾ ಇದೆ ನೋಡಿ. ನೋಡಿ, ಇಲ್ಲಿ ಬಿಸಿಲು ಬರುತ್ತೆ, ವಿಡಿಯೋ ಕ್ಲಿಯರಾಗಿ ಕಾಣೋದಿಲ್ಲ. ಬೆಳಗ್ಗೆ ಸ್ವಲ್ಪ ತುಂಬಾ ಕಷ್ಟ. ನೋಡಿ, ಇಲ್ಲಿ ಸಾಂಬಾರು ಕೂಡ ಕುದೀತಾ ಇದೆ. ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಟೇಸ್ಟಿಯಾಗಿರುವಂಥ ತೊಗರಿಬೇಳೆ ಸಾಂಬಾರು. ನೋಡಿ, ಟೊಮೆಟೊ ಸಿಪ್ಪೆ, ಟೊಮೆಟೊನ ನಾನು ಬೇಳೆಯಲ್ಲೇ ಬೇಯಿಸಿದ್ದೆ, ಕುದಿಸಿದ್ದೆ ಬೇಳೆಯಲ್ಲೇ ಹಾಕಿ ಕಟ್ ಮಾಡಿ. ಅದಕ್ಕೆ ಅದು ಅದರಲ್ಲಿದೆ. ಈಗ ಇದು ಆಯಿತು, ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಇದನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಫ್ ಮಾಡ್ಕೊಂಡು ಈಗ ಪೂಜೆ ಮಾಡಬೇಕು. ಮತ್ತೆ ಸಿಗ್ತೀನಿ. ಇಡ್ಲಿ ಸ್ಪಂಜ್ ಥರ ಯಾವ ಥರ ಬಂದಿದೆ ಫ್ರೆಂಡ್ಸ್, ಸೂಪರಾಗಿದಾವಲ್ಲ. ಇಲ್ಲಿ ತೆಗೆದು ಹಾಕಿಬಿಡ್ತೀನಿ. ಯಜಮಾನ್ರು ತಿಂಡಿ ತಿಂತಾ ಇದ್ದಾರೆ ಆಲ್ರೆಡಿ. ಶ್ರೇಯ ಹಾಕಿದಾಳೆ, ಸ್ವಲ್ಪ ಸ್ವಲ್ಪ ಹಾಕಿದಾಳೆ ನೋಡಿ. ಹೊರಗಡೆ ಬರುತ್ತೆ, ಸ್ವಲ್ಪ ಸ್ವಲ್ಪ ಹಾಕಂದೆ, ಅವಳು ಅಷ್ಟೇ ಹಾಕಿದ್ದಾಳೆ. ಸ್ಪಂಜ್ ಥರ ಮಾತ್ರ ಇಡ್ಲಿ ಮಸ್ತಾಗಿದ್ದಾವೆ ಎಲ್ಲ ಶ್ರೇಯ.
ಹಾಂ.
ಈಗ ಶ್ರೇಯ ಧನುಷ ಅವ್ರ ಪಪ್ಪ ತಿಂಡಿ ಮಾಡಿದರು ಫ್ರೆಂಡ್ಸ. ಇನ್ನು ನಾನು ಶ್ರೇಯ ತಿಂಡಿ ಮಾಡ್ತೇವೆ. ಏ ಏ ಚಲಿ ಸಾಂಬಾರು ಸಾಂಬಾರು ಶ್ರೇಯಮ್ಮ. ನೋಡಿ, ನಮ್ಮ ಯಜಮಾನ್ರು ತಿಂಡಿ ತಿಂದು ಚಹಾ ಕುಡಿತಾ ಇದ್ದಾರೆ ಹೊರಡಲಿಕ್ಕೆ. ಇದೊಂದು ಇಲ್ಲಿ ಕೂತದೆ ಕೋಪ ಮಾಡ್ಕೊಂಡು. ಇಕ್ಕಿ ಇಲ್ಲಿ ತಿಂಡಿ ತಿಂತಾ ಇದ್ದಾಳೆ ಈಗ. ಚಟ್ನಿ ಹಾಕೊಳ್ಳಲ್ಲ ಅವಳಿಗೆ, ಸಾಂಬಾರು ಒಂದಿದ್ರೆ ಸಾಕು, ಚಟ್ನಿ ಎಲ್ಲ ಬೇಡ.
ನೀ ಅಷ್ಟು ಬೇಡ, ತೆಗಿ ತೆಗಿ, ಹಾಕೋತೀನಿ ನಾನು. ತೆಗಿ, ಹಾ, ತೆಗಿ ತೆಗಿ, ಹಾ ಹಾ.
ಒಂದ್ಸತಿ ಯಾಕೆ ಬರ್ತದೆ? ಆಯ್ತು.
ನೋಡಿ, ಇದೇ ತಿಂಡಿ ತಿನ್ನಾಗ ಧನುಷ್ ಅವ್ರ ಅಪ್ಪ ತಿನ್ನುವಾಗ ಇವಳು ತಂದು ಸಾಂಬಾರು ಹಾಕಿಬಿಟ್ಲ ಅವನಿಗೆ. ಅದು ಸಿಟ್ಟು ಅವನಿಗೆ ಈಗ. ಅದಕ್ಕೆ ಅವಳು ಚಟ್ನಿ ದೋಸೆ ಇಡ್ಲಿ ಒಳಗೆ ತಿನ್ನಲ್ಲ ಫ್ರೆಂಡ್ಸ್. ದೋಸೆ ಮಾಡಿದರೆ ಚಟ್ನಿ ಬೇಕು, ಇಡ್ಲಿ ಮಾಡಿದರೆ ಸಾಂಬಾರು ಬೇಕು ಅವಳಿಗೆ. ಅವ್ನು ಕೇಳ್ತಾನೆ ಇಲ್ಲ. ಏ, ಪ್ಲೇಟ್ ಮುಚ್ಚಿರಲ್ಲ ಅದ್ರ ಮ್ಯಾಗಿಂದ ಏನಾರ ಬಿದ್ದಿಗೆದ. ನೋಡಿ, ಈ ಥರ ಮಕ್ಕಳದು ಗಲಾಟೆ. ಆಯಿತಾ? ಖುಷಿ ಆಯ್ತಾ ಈಗ? ಅದಕ್ಕೆ ಈಗ ಕೋಪ ಮಾಡ್ಕೊಂಡು ಕೂತಿದ್ದು.
ಇನ್ನೂ ಜಾಸ್ತಿ ಹಾಕ್ಬೇಕಿದಿತ್ತು.
ಆ.
ಇನ್ನೂ ಜಾಸ್ತಿ ಹಾಕ್ಬೇಕಿತ್ತು.
ಹೌದಾ ಶ್ರೇಯಾ? ಶ್ರೇಯಾ, ಇಡ್ಲಿ ಚಟ್ನಿ ಹೇಗಾಗಿದೆ?
ಚೆನ್ನಾಗಿದೆ.
ಟೇಸ್ಟ್ ಆಗಿದೆಯಾ? ಈಗ ನೋಡಿ, ಈಗ ತಿಂಡಿ ತಿಂತಾ ಇದ್ದಾರೆ ಫ್ರೆಂಡ್ಸ. ನಾನು ಆಮೇಲೆ ತಿಂತೀನಿ. ಈಗ ಚಹಾ ಕುಡಿಲಿಕ್ಕೆ ಚಹಾ ತಂದು ಇಟ್ಕೊಂಡಿದ್ದೀನಿ ಇಲ್ಲಿ. ಹೊರಗಡೆ ನೋಡಿ, ಬೆಳಗ್ಗೆ ಮಳೆ ಬಂದಿತ್ತು, ಸ್ವಲ್ಪ ಹಣೆ ಸಿಡಿದು ಹೋಯಿತು. ಮಳೆ ಬರುತ್ತೇನೋ ಅಂತೇಳಿ ಖುಷಿ ಪಟ್ಟಿದ್ದೀವಿ. ಸೆಕೆ ನೋಡಿದ್ರೆ ಫ್ರೆಂಡ್ಸ್, ಆದರೂ ಬರಲೇ ಇಲ್ಲ. ಒಂದು ಸ್ವಲ್ಪ ಬಂದು ಹೋಯಿತು. ಗುಡುಗೆಲ್ಲ ಜೋರಿತ್ತು, ಬರಲಿಲ್ಲಲ್ಲ ಧನುಷ. ಇವತ್ತು ಮಳೆ ಬರುತ್ತೆ, ತಂಪಾಗುತ್ತೆ ಮನೆ ಅಂತ ಮಾಡಿದ್ದೀವಿ ಫ್ರೆಂಡ್ಸ್. ಏನೂ ಇಲ್ಲ ಅಲ್ಲ. ಬೆಳಗ್ಗೆ ಬೆಳಗ್ಗೆ ಎದ್ದು ಅದನ್ನೇ ನೋಡ್ಕೊಂಡು ಕೂತಿದ್ದೀವಿ ಹೊರಗಡೆ. ಸ್ವಲ್ಪ ಬಂದು ಹೋತು. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಪೂಜೆ ಎಲ್ಲ ಆಯಿತು. ಮನೆ ಹತ್ತಿರ ಹೂವು ಆಗ್ತಾವಲ್ಲ ಫ್ರೆಂಡ್ಸ, ಹೂ ಗಿಡದಲ್ಲೇ ಬಿಟ್ಟರೆ ಎಲ್ಲ ಬಾಡಿ ಹೋಗ್ತವೆ. ನಂಗೆ ಬೇಜಾರಾಗುತ್ತೆ, ಯಾಕಂದರೆ ನಾವು ಬೆಳೆಸಿರೋದ್ರಿಂದ ಅವು ಬಾಡಿ ಹೋದರೆ ವೇಸ್ಟ್ ಆಗ್ತಾವಲ್ಲ. ಅದಕ್ಕೆ 2 ದಿನಕ್ಕೊಂದು ಸತಿ ದೇವರಿಗೆ ಈ ಥರ ಮಾಲೆ ಮಾಡಿ ಹಾಕ್ತೀನಿ ನೋಡಿ ನಾನು. ಮಲ್ಲಿಗೆ ಹೂವು ಮತ್ತು ಕನಕಾಂಬರ ಹೂವು ಎರಡು. ಸುಮ್ಮನೆ ಗಿಡದಲ್ಲೇ ಎಲ್ಲ ಬಿಸಿಲಿಗೆ, ಈಗ ತುಂಬಾ ಬಿಸಿಲು ಇರೋದ್ರಿಂದ ಬಾಡಿ ಹೋಕ್ಕವು, ವೇಸ್ಟ್ ಮಾಡೋದು ಯಾಕಂತಂತ ಅಷ್ಟೇ. ಬೆಳಗ್ಗೆ ಆ ಇಡ್ಲಿ ಮತ್ತು ಚಟ್ನಿ ಸಾಂಬಾರು ಮಾಡಿದ್ನಲ್ಲ, ಅದನ್ನೇ ನೈವೇದ್ಯಕ್ಕೆ ಹಿಡಿದಿದ್ದೇನೆ. ನೈವೇದ್ಯ ನಾವು ಮಾಡೇ ಮಾಡ್ತೇವೆ, ಯಾಕಂದರೆ ಏನಾದರೂ ಬೆಳಗ್ಗೆ ತಿಂಡಿ ಮಾಡಿದರೆ ಮೊದಲಿಗೆ ತಿನ್ನೋಕ್ಕಿಂತ ಮುಂಚೆನೇ ತೆಗೆದು ಎತ್ತಿ ಇಡ್ತೇವೆ ದೇವ್ರದ್ದು ಅಂಥೇಳಿ. ಇಟ್ಟ ಮೇಲೆ ನಾವು ತಿನ್ನೋದು. ಈಗ ಎಲ್ಲ ಪೂಜೆದಾಗಿದೆ. ಈಗ ನಾನೀಗ ತಿಂಡಿ ತಿಂತೇನೆ. ತಿಂಡಿ ತಿಂದು ಎಲ್ಲ ಕೆಲಸ ಆಗಿದೆ ಆಲ್ರೆಡಿ. ಕಸ ಗುಡ್ಸೋದು, ಮನೆ ಒರೆಸೋದು ಎಲ್ಲ ಮಾಡಿ, ಬಟ್ಟೆ ಪಾತ್ರೆ ಎಷ್ಟಿದೆ ಮಾಡಿ ನಿಮಗೆ ಮತ್ತೆ ಸಿಗ್ತೇನೆ. ಇವತ್ತಿನ ಪೂಜೆ ಹೇಗೆ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಸಾಯಂಕಾಲ ಮಳೆ ಬರೋ ಥರ ಆಗಿದೆ. ನಾನು ಇಷ್ಟೋ ತನಕ ಬಿಸಿಲಿತ್ತಲ್ಲ, ಮಲಗಿದ್ದೆ. ಶ್ರೇಯಾ ಅಲ್ಲ ಒಳಗಡೆ ಏನೋ ಮಾಡ್ತಾಯಿದ್ದಾಳೆ. ಧನುಷ್ ಕೂಡ ಹೊರಗಡೆ ಹೋಗಿದ್ದಾನೆ. ಇಲ್ಲ, ನಮ್ಮ ಯಜಮಾನ್ರು ಡ್ರೈವಿಂಗ್ ಹೋಗಿದ್ದಾರೆ. ನಾನೀಗ ಒಬ್ಬಳೇ ಇಲ್ಲಿ ಹೊರಗೆ ಕೂತಿದ್ದೀನಿ. ಶ್ರೇಯಾ ಬಾಗಿಲು ಹಾಕ್ಕೊಂಡು ಓದ್ತಾ ಕೂತಿದ್ಲು. ಈಗ ಏನಾದರೂ ಸ್ವಲ್ಪ ಕೆಲಸ ಮಾಡ್ಬೇಕಂತೇಳಿ ಬಂದೀನಿ. ಸ್ವಲ್ಪ ಹುಲ್ಲೆಲ್ಲ ತೆಗಿಬೇಕಂತೇಳಿ ಬಂದೀನಿ ಫ್ರೆಂಡ್ಸ.
ಮಲ್ಲಿಗೆ ಹೂ ಕೊಯ್ಕೊಂಡು ಬೆಳಗ್ಗೆ ನೋಡಿ ಕೊಯ್ದೇ ಇಲ್ಲ, ನಾನು ಕಟ್ ಮಾಡಿಲ್ಲ, ಇನ್ನು ಮಾಡಬೇಕು. ಇದೊಂದಿಷ್ಟು ಅಲ್ಲಿ ತಕ್ಕಾದರೂ ಹುಲ್ಲು ತೆಗಿಬೇಕಂತೇಳಿ ಬಂದೀನಿ. ಎಷ್ಟಾಗುತ್ತೆ ಅಷ್ಟು ಹುಲ್ಲು ತೆಗಿತೀನಿ. ಗಿಡಗಳಿಗೆ ಸ್ವಲ್ಪ ನೀರು ಹಾಕಿದೆ ಅಲ್ಲಿ ಸೆಂಟೆಕ್ಸನ್ನು ತಂದು, ಯಾಕಂದರೆ ಬಿಸಿಲು ಬಂದರೆ ಪಾಟ್ ಒಳಗಿನ ಗಿಡಗಳೆಲ್ಲ ಬಾಡಿಬಿಡ್ತಾವೆ, ಏನೂ ಪ್ರಯೋಜನ ಇಲ್ಲ, ಆ ಥರ ಆಗ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ಏನು ನೋಡಿ ಗಿಡಗಳು ಎಲ್ಲ ಬಾಡತ್ತವು, ನೀರೊಂದು ಕರೆಕ್ಟಾಗಿ ಬಿಡ್ತಾ ಇಲ್ಲ. ಈಗ ನಾಳೆ ನನ್ನ ಗುಲಾಬಿನ ಗಿಡಗಳದ್ದು ಎಲ್ಲ ಯಾವ ಥರ ಇದೆ. ಇವತ್ತೆಲ್ಲ ಮಲ್ಲಿಗಿನ ಗಿಡದ ಹೂ ಕೊಯ್ಕೊಂಡಿನಿ, ಇವನ್ನ ಕಟ್ ಮಾಡಬೇಕು ಇನ್ನು. ನೋಡಿ ಇಲ್ಲಿ ಗಿಡಗಳೆಲ್ಲ ಹೇಗೆ ಬಾಡಿದ್ದಾವೆ, ಅದೇ ಬೇಜಾರಾಗುತ್ತೆ. ಸ್ವಲ್ಪ ಮಳೆ ಬಂದರೆ ಒಳ್ಳೆಯದು ಫ್ರೆಂಡ್ಸ್, ಮಳೆ ಬಂದರೆ ಚೆನ್ನಾಗಿರುತ್ತೆ ನೋಡಿ. ಇದು ಹೂ ಇವತ್ತು ಅರಳಿದ್ದು, ಇದೆಲ್ಲ ಬಾಡಿದೆ, ಕಟ್ ಮಾಡಬೇಕೀಗ. ಕಟ್ ಮಾಡಿ ಇದನ್ನು ಕಟ್ಟಬೇಕಂತ ಅಂದ್ಕೊಂಡಿದ್ದೆ, ಆಗಲೇ ಇಲ್ಲ. ನೋಡಿ ಮೆಣಸಿನ್ಕಾಯಿ ಆಗಾಕತ್ತೇವೆ, ನಮ್ಮ ಮನೆಯವರು ಕಿತ್ತು ಬಿಸಾಕಂತ ಹೇಳ್ತಾ ಇದ್ದಾರೆ, <laughs> ಬೈತಾ ಇದ್ದಾರೆ, ಎಲ್ಲದಕ್ಕೂ ನೀರು ಸಾಕಾಗಂಗಿಲ್ಲ ಅಂಥೇಳಿ. ಹೌದು, ಅವ್ರು ಹೇಳೋದು ಒಂದು ಕರೆಕ್ಟೇ ಫ್ರೆಂಡ್ಸ್, ಎಲ್ಲದಕ್ಕೂ ನೀರು ಸಾಕಾಗೋದಿಲ್ಲ. ಈಗ ಮೊಗ್ಗಿ ಯಾವ ಥರ ಆಗಿದೆ, ಈ ಥರ ಆಗುತ್ತೆ ಫ್ರೆಂಡ್ಸ. ನಾನು ಇವತ್ತು ಬೆಳಗ್ಗೆ ಇಡ್ಲಿ ಮಾಡಿದಕ್ಕೆ ವಾಪಸ್ ಏನೂ ಮಾಡೇ ಇಲ್ಲ. ಇನ್ನು ಏನಾದರೂ ಸ್ವಲ್ಪ ಮಾಡಬೇಕು. ಅನ್ನ ಅದು ಸಾಂಬಾರಿದೆ ಇಡ್ಲಿಗೆ ಮಾಡಿರೋದು, ಅದಕ್ಕೆ ಹುಲ್ಲು ತೆಗಿಬೇಕಂತೇಳಿ ಹೊರಗೆ ಬಂದಿದ್ದೇನೆ. ನಾನು ಕೂಡ ವಾಕಿಂಗ್ ಹೋಗ್ತಾ ಇದ್ದಾರೆ. ಮಗು ನೋಡಿ ಮಧ್ಯಕ್ಕೆ ಕೂತ್ಬಿಡ್ತಲ್ಲೇ. ಇಲ್ಲಿ ನೋಡಿ ಎಲ್ಲ ಮಲ್ಲಿಗೆ ಒಂದು ಮಗ್ಗಿ ಖಾಲಿ ಆಗ್ತಾಯಿದೆ, ಮತ್ತು ರಿಟರ್ನ್ ಈ ಥರ ಎಲ್ಲ ಮೊಗ್ಗಿ ಆಗ್ತಾಯಿದೆ. ಸೊಳ್ಳೆ ಒಂದು ಕಡಿತಾಯಿದೆ ನೋಡಿ ಫ್ರೆಂಡ್ಸ್. ಅದೆಲ್ಲ ಗೆಣಸಿನ ಬಳ್ಳಿ. ನಮ್ಮ ಯಜಮಾನ್ರು ಅಗದು ನೋಡೋದು ಕೆಳಗೆ ಗೆಣಸಾಗಿದಾವನಂತ ಹೇಳ್ತಾ ಇದ್ದಾರೆ. ನೋಡಬೇಕು ಅಗದು ಏನಾಗುತ್ತೆ ಅಂಥೇಳಿ. ನೋಡಿ ಇವಕ್ಕೆಲ್ಲಕ್ಕೂ ಈಗ ನೀರು ಹಾಕಿದೆ, ಸ್ವಲ್ಪ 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 ಡಾಳು ಹಾಕೊಂಡು ನೀರು ಹಾಕಿದರೆ ಅಂಥೇಳಿ. ಅದಕ್ಕಾಗಿ ನೋಡಿ ಇಲ್ಲೆಲ್ಲ ನೀರಿಲ್ಲ, ಕುಳ್ಳ ಗಿಡಗಳೆಲ್ಲ ಒಣಗಿದ್ವು ಫ್ರೆಂಡ್ಸ. ಇದನ್ನು ಕಟ್ ಮಾಡ್ಬೇಕಂದ್ರೆ ನನಗೂ ಆಗ್ತಾಯಿಲ್ಲ, ಯಾವಾಗ ಆಗುತ್ತೋ ನೋಡ್ತೀನಿ. ಈಗ ನೋಡಿ ಯಾವ ಗಿಡಗಳಿಗೆ ನೀರಿಲ್ಲ, ಅದೇ ಬೇಜಾರು. ಗಿಡಗಳೆಲ್ಲ ಹಳದಿ ಕಲರ್ ಆಗ್ತಾ ಇದ್ದಾವೆ ನೋಡಿ. ಇಲ್ಲಿ ಮೊಗ್ಗಿ ಹೀಗೆ ಕುಡಿದೆ ಎಷ್ಟು ಚೆನ್ನಾಗಿ ಥರ ಆಗಿದ್ದಾವೆ. ಈ ದಾಳಿಂಬ್ರಿಕಾಯಿ ಇಟ್ಟು ತೋರಿಸ್ತೇನೆ, ಎಲ್ಲ ಹೋಗ್ತಾ ಇದೆ. ಎಷ್ಟೊಂದಾಗಿತ್ತಲ್ಲ ಶ್ರೇಯ ಕಾಯಿಗೆ ಎಲ್ಲ ಉದುರಿ ಬಿದ್ದಾವೆ. ಹಾಂ ಬಿದ್ದಾವೆ ನೋಡಿ, ಇಲ್ಲಿ ಇಲ್ಲಿದೆ, ಇಲ್ಲಿ ಬಿದ್ದಾವೆ, ಬೀಳ್ತಾ ಇದ್ದಾವೆ ಫ್ರೆಂಡ್ಸ್. ನಾನು ಎಷ್ಟಾಕೈತೆ ಅಷ್ಟು ಹುಲ್ಲು ತೆಗಿತೀನಿ ಹೋಗಿ. ನಿನ್ನೆ ಗುಳ್ಳ ಕೊಯ್ದಿದ್ದೆ ಒಂದು ಐದು, ಮತ್ತು ಒಂದು ಇಲ್ಲೊಂದಾಗಿದೆ, ಅಲ್ಲೊಂದಾಗಿದೆ, ಎರಡು ಮೂರು ಗುಳ್ಳ ಇದೆ ಕೊಯ್ಬೇಕು.